ಇಲ್ಲಿ ತೋರ್ಸಪ್ಪ ಇಲ್ಲಿ. ಸ್ನೇಹಿತರೆ ನಮಸ್ಕಾರ. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಮೋಸ್ಟ್ಲಿ ಅಮೇರಿಕನ್ ಸ್ನ್ಯಾಕ್ಸ್ ಅಂತ ಇದ್ರಿದೆ. ಇದ್ರ ಮೇಲೆ ಹತ್ರ ಬಾ, ಗೋಸ್ಟು ಟಾಯ್ಸ್ ಅಂತ ಹೇಳಿ ಇದು ಮಾಡಿದ್ದಾರೆ. ಇಲ್ಲಿ ಇದು ಎಕ್ಸ್ಪೈರ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇದ್ರ ಮೇಲಿದೆ, ಆಯಿತಾ. ಇಲ್ಲಿ ನೋಡಿ, ಈ ರಾಶಿಗಟ್ಟಲೆ ಬಿದ್ದಿದ್ದಾವೆ. ದಯವಿಟ್ಟು ನಾನು ಏನಪ್ಪ ಒಂದು ಮನವಿ ಮಾಡ್ಕೊಳ್ಳೋದು ಅಂತಂದರೆ, ಈ ಮಕ್ಕಳಿಗೆ ಜಾಸ್ತಿ ಈ ಥರ ಕುರ್ಕುರೆ ತಿನ್ನೋದು ಜಾಸ್ತಿ ಮಕ್ಕಳು. ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ನೀವು ನೋಡಿದ್ದೀರಾ. ಏನಪ್ಪ ಅಂತಂದರೆ, ಏನೋ ಇದರಲ್ಲಿ ಮಕ್ಕಳು ತಿಂದು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ದಲ್ಲೆಲ್ಲ ವೈರಲ್ ಆಗಿರೋದು ಸಮೇತ ನೀವು ನೋಡಿದ್ದೀರ ಈಗ. ಹಾಗಾಗಿ ನಾನು ಮನವಿ ಮಾಡ್ಕೊಳ್ಳೋದು ಒಂದೇ, ಈ ಥರದವೆಲ್ಲ ಸ್ನ್ಯಾಕ್ಸ್ ಎಲ್ಲ ಮಕ್ಳಿಗೆ ಕೊಡೋಕೆ ಹೋಗ್ಬೇಡಿ. ಇದು ಯಾಕೆ ಎಸ್ತಿದ್ದೀರೋ ಗೊತ್ತಿಲ್ಲ. ಇಲ್ಲಿ ಏನಪ್ಪ ಅಂದ್ರೆ ಬುಕ್ಕಪಟ್ಟಣ ರೋಡು, ಈ ಹೈವೇ ಹೈವೇ ಪಕ್ಕ ಇಲ್ಲಿ ಈಗ ಹೋಗ್ತಾ ಇದ್ವಿ, ಇದು ಇಲ್ಲಿ ಬಿದ್ದಿದೆ. ಇದನ್ನು ನೀವು ದಯವಿಟ್ಟು ಈ ಥರದವೆಲ್ಲ ಮಾರ್ಕೆಟಲ್ಲಿ ತುಂಬಾ ಸಿಗ್ತಾ ಇದ್ದಾವೆ. ಸಿಗ್ತಾ ಇದ್ದಾಗ ನೀವು ಮಕ್ಳಿಗೆ ಕೊಡಬೇಡಿ ಅನ್ನೋದೇ ನಮ್ಮ ಉದ್ದೇಶ. ಯಾಕಂದರೆ ಇದರಿಂದ ಈಗ ಇನ್ಸ್ಟಾಗ್ರಾಮ್ದಲ್ಲೆಲ್ಲ ವೈರಲ್ ಆಗಿರೋದು ನೋಡಿದ್ದೀರ ಎಲ್ಲರೂ, ಮಗು ಮಗು ತಿಂದು ಮೂರು ವರ್ಷದ ಮಗು ತಿಂದು ಡೆತ್ ಆಗಿರೋದಂತೆಲ್ಲ ವೈರಲ್ ಆಗಿದೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ನಮ್ಗೆ ಗೊತ್ತಿಲ್ಲ. ಬಟ್ ನಾವೇನಾದರೂ ನೋಡಿ, ಈ ಥರ ಎಕ್ಸ್ಪೈರ್ ಆಗಿರೋವೆಲ್ಲ ಇಲ್ಲಿ ಎಸ್ತಿದ್ದಾರೆ. ಇವನ್ನೇ ಕೆಲವರು ಅಂಗಡಿಗಳಿಗೆ ಹಾಕ್ತಾರೆ. ಯಾಕಂದರೆ ಅದನ್ನು ಡೇಟ್ ನೋಡೋಕ್ಕೋಗಲ್ಲ ನಮ್ಮ ಹಳ್ಳಿ ಒಳಗಡೆ ಜನಗಳು. ಸುಮ್ಮನೆ ಮಕ್ಕಳು ಬರ್ತಾರೆ, ಐದು ರೂಪಾಯಿ ಕೊಟ್ಟು ತಗೊಳ್ತಾರೆ, ತಿಂತಾರೆ. ದಯವಿಟ್ಟು ಇದನ್ನು ಜಾಸ್ತಿ ಹೆಚ್ಚಾಗಿ ಮಕ್ಳಿಗೆ ಕೊಡಿಸ್ಬೇಡಿ. ಜೊತೆಗೆ ಅಂಗಡಿಯವರು ಸಹ ಈ ಥರದವು ಮಾರಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.